ವೇದಿಕೆಯಲ್ಲಿರುವ ವಿದ್ಯಾಭೂಷಣರೇ, ಪ್ರಾಣೇಶ್ ಅವರೇ, ತಿಂಗಳಿಯವರೇ ಮತ್ತು ಎಲ್ಲರಿಗೂ ವಂದಿಸ್ತೇನೆ. ಆ ಮೂಲಕ ಒಂದು ನಿಮಿಷ ಉಳಿಸಿದ್ದೇನೆ ಅಂತ ಭಾವಿಸ್ತೇನೆ. ಇಲ್ಲಿ ಒಂದು ಚೀಟಿ ಇಲ್ಲಿ ಒಂದು ಇನ್ವಿಟೇಷನ್ ಹಾಕಿತ್ತು ಅಂತ ತಂದು ಹಾಕಿದ್ರು ಅವರು. ನಾನು ಎಣಿಸಿದ್ದೆ ಎಲ್ಲಿಯಾದರೂ ನಿಮ್ಗೆ 3 ನಿಮಿಷ ಅಂತ ಚೀಟಿ ಅಂತ ನೋಡಿದ್ದೆ, ಹಾಗೇನಿಲ್ಲ, 5-6 ಅಂತ ಹೇಳಿದ್ದಾರೆ. ಆದ್ದರಿಂದ ನಾನೊಂದು ಮಾತಾಡುವುದಿಲ್ಲ, ಆದಷ್ಟು ಬೇಗ ಮುಗಿಸ್ತೇನೆ. ನಮ್ಮದು ಅದೇ ತಿಂಗಳಿಯವರದ್ದೇ ಸಮಸ್ಯೆ. ಬನ್ನಂಜೆಯವರ ಬಗ್ಗೆ ಮಾತಾಡ್ಲಿಕ್ಕೆ ಹೋದರೆ ಅದು ಅವರು ಬನ್ನಂಜೆಯವರ ಒಂದು ಪ್ರಸಿದ್ಧವಾದ ಕವನ ಸಂಕಲನ ಹೇಳದೆ ಉಳಿದದ್ದು, ಇನ್ನಷ್ಟು ಹೇಳದೆ ಉಳಿದದ್ದು, ಬಹುಶಃ ನಾವು ಎಷ್ಟು ಹೇಳಿದರೂ ಮತ್ತು ಹೇಳದೆ ಉಳಿದದ್ದು ಹಾಗೆ ಇರ್ತದೆ ಅಂತ ಅನಿಸ್ತೇನೆ. ಬಹಳ ಬೇಗ ನನ್ನ ಭಾಷಣವನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಹಳೆ ವಿದ್ಯಾರ್ಥಿಯೂ ಆಗಿರುವ ಈ ಮಹಾತ್ಮ ಗಾಂಧಿ ಮೆಮೋರಿಯಲ್ ಕಾಲೇಜಿನ ಈ ಸಭಾಂಗಣದಲ್ಲಿ ವಿದ್ವತ್ ಪ್ರಪಂಚದ ಇನ್ನೋರ್ವ ಮಹಾತ್ಮರಾದ ಬನ್ನಂಜೆಯವರ ಸ್ಮರಣೆ ನಡೀತಾ ಇರುವುದು ನನಗೆ ಬಹಳ ಸಂತೋಷದ ಸಂಗತಿ. ಸುಮಾರು 11 ವರ್ಷಗಳ ಹಿಂದೆ ಇದೇ ವೇದಿಕೆಯಲ್ಲಿ ನಾನು ಬನ್ನಂಜೆಯವರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಂಡಿದ್ದೆ. ತಿಂಗಳೆಯವರಿದ್ದರು, ನೆನಪಿರಬಹುದು. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾವು ಒಂದು ದತ್ತಿ ನಿಧಿಯನ್ನು ಕೊಟ್ಟಾಗ ನಾನು ಬನ್ನಂಜೆಯವರ ಹತ್ರ ಹೇಳಿದೆ, ಅದು ನಿಮ್ಮ ಮೂಲಕವೇ ಹಸ್ತಾಂತರ ಆಗಬೇಕು ಮತ್ತು ನೀವು ಅಡಿಗರ, ನನ್ನ ಮಾವ ಕುರಾಡಿ ಸೀತಾರಾಮ ಅಡಿಗರು, ತಿಂಗಳೆಯವರು ಉಲ್ಲೇಖ ಮಾಡಿದರು, ಅವರ ಅತ್ಯಾಪ್ತ ಮಿತ್ರರು, ಅವರ ಸಂಸ್ಮರಣ ಭಾಷಣವನ್ನು ಮಾಡಬೇಕು ಅಂತ ನಾನು ಕೇಳಿಕೊಂಡಾಗ ಇದೇ ವೇದಿಕೆಯಲ್ಲಿ ಅವರು ಮಾತನಾಡಿದರು, ಭಾವಪೂರ್ಣವಾಗಿ ಮಾತನಾಡಿದರು. ಈ ವೇದಿಕೆಯಲ್ಲಿ ನನ್ನ ಮಾವ ಇದ್ದಿದ್ದರೆ ಬಹುಶಃ ಇರುತ್ತಾ ಇದ್ದರು. ಈಗ ಇಲ್ಲದ ಬನ್ನಂಜೆಯವರಿಗೆ ನನ್ನ ಮಾವನ ಪರವಾಗಿ ಕೂಡ ನಾನು ಗೌರವದ ವಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಬನ್ನಂಜೆಯವರು ಬಹಳ ಎತ್ತರದವರು, ಅವರು ನಮಗೆ ಹತ್ತಿರದವರು ಅನ್ನೋದು ನಮ್ಮ ಹೆಮ್ಮೆ. ಮುರಳಿಯವರು ಪರಿಚಯ ಮಾಡುವಾಗ ಹೇಳಿದರು, ಒಂದೇ ಮನೆಯವರು ಅಡಿಗರು ಮತ್ತು ಬನ್ನಂಜೆಯವರು ಒಂದೇ ಮನೆಯವರ ಹಾಗೆ ಈಗಲೂ ಆ ಸಂಬಂಧವನ್ನು ಉಳಿಸಿಕೊಂಡಿದ್ದಾರೆ ಅಂತ. ಸತ್ಯ. ಅದೇ ಪ್ರೀತಿ ವಿಶ್ವಾಸ ನಮ್ಮಲ್ಲಿ ಇನ್ನೂ ಕೂಡ ಮುಂದುವರೆದಿದೆ. ಬನ್ನಂಜೆಯವರ ಪರಿಚಯ ನಮ್ಮ ಮಡಿ ಕುಟುಂಬಕ್ಕೆ ಮೊದಲಿನಿಂದಲೂ ಇತ್ತು. ನನ್ನ ದೊಡ್ಡಪ್ಪ ಸದಾನಂದ ಮಡಿಯವರ ಪರಿಚಯ ಚೆನ್ನಾಗಿತ್ತು. ಆದರೆ ಅಡಿಗರ ಅಳಿಯಾದ ನಂತರ ಅದು ಇನ್ನಷ್ಟು ಗಾಢವಾಯಿತು, ನಿಕಟವಾಯಿತು. ಈ ಸಂದರ್ಭದಲ್ಲಿ ನನ್ನ ನೆಂಟಸ್ತಿಗೆ ಒಂದು ಬಂದಾಗ ನಾನು ಅಡಿಗೆ ಸಕಾರಾತ್ಮಕವಾದ ಉತ್ತರವನ್ನು ಸಕಾಲದಲ್ಲಿ ಕೊಡಲಿಲ್ಲ. ಆಗ ಬನ್ನಂಜೆಯವರ ಅಡಿಗರ ಹತ್ರ ಹೇಳಿದ್ರಂತೆ, ನಾನು ಮಡಿಯವರ ಹತ್ರ ಕೇಳ್ತೇನೆ ಅಂತ. ನಾನು ಮತ್ತೆ ಬನ್ನಂಜೆಯವರಿಗೆ ಆ ಕೇಳುವ ಕಷ್ಟವನ್ನು ಕೊಡಲಿಲ್ಲ ಅಂದ್ರೆ ನಿಮಗೆ ಅರ್ಥ ಆಯ್ತಲ್ಲ.
ನಾನು ಕರೆದಾಗಲೆಲ್ಲ ಅವರು ಬಂದಿದ್ದಾರೆ. ಎಲ್ಲವನ್ನು ಒಂದೇ ಎರಡು ಮಾತಿನಲ್ಲಿ ಮುಗಿಸ್ತೇನೆ ನಾನು. ಬನ್ನಂಜೆಯವರಿಗೆ ನನ್ನ ಮೇಲೆ ಬಹಳ ಒಂದು ಅತ್ಯಂತ ವಿಶ್ವಾಸ ಇತ್ತು. ಹತ್ತಿರ ಹೋದ ಕೂಡಲೇ ಓ ಮಡಿಯವರಿದ್ದರೆ ಎಲ್ಲ ಮಡಿ ಅಂತ ಹೇಳಿ ಅವರು ಬೆನ್ನನ್ನು ತಲೆಯನ್ನು ಅವರು ಮುಟ್ತಾ ಇದ್ದರು. ನಾನು ಬನ್ನಿ ಅಂತ ಹೇಳಿದಲ್ಲಿಗೆಲ್ಲ ಬನ್ನಂಜೆಯವರು ಬಂದಿದ್ದಾರೆ. ನಾನು ನಮ್ಮ ಊರು ಬೆನಗಲ್ ಅಲ್ಲಿಗೆ ಬನ್ನಿ ಅಂತ ಹೇಳಿದೆ, ಬಂದರು. ಮಂದಾರ್ತಿ ಮೇಳದ ಆಟದ ರಂಗಸ್ಥಳ ಬನ್ನಂಜೆಯವರಿಗೆ ಉಡುಪಿಯಲ್ಲಿ ಉಪನ್ಯಾಸ ಇದೆ, ಇಲ್ಲ ನೀವು ಬರಬೇಕು, ಆಯ್ತು ಬರ್ತೇನೆ ಅಂದರು. ಉದ್ಯಾವರ ಮಾಧವಾಚಾರ್ಯ ಉಪನ್ಯಾಸ ಮುಗಿದ ಕೂಡಲೇ ರಾಜಾಂಗಣದಿಂದಲೇ ಕರ್ಕೊಂಡು ಬಂದರು. ಆ ಮಂದರ್ತಿ ಮೇಳದ ರಂಗಸ್ಥಳದಲ್ಲಿ ಬನ್ನಂಜೆಯವರು ಮಾಡಿದ ಒಂದು ಭಾಷಣ ಜನ ಇವತ್ತಿಗೂ ನೆನಪಿಸಿಕೊಳ್ತಾರೆ. ಆಮೇಲೆ ಚೇರ್ಕಾಡಿಗೆ ಬನ್ನಿ ಅಂತೆ ಬಂದರು, ಕೊಕ್ಕರ್ಣೆಗೆ ಬನ್ನಿ ಅಂತ ಹೇಳಿದೆ ಬಂದರು. ಕರೆದಲ್ಲಿಗೆಲ್ಲ ಅವರು ಬಂದದ್ದು. ಆ ಮೂಲಕ ಅವರು ನನ್ನ ಮೇಲೆ ಇಟ್ಟಿರುವ ಒಂದು ಪ್ರೀತಿ ವಿಶ್ವಾಸ ಎಷ್ಟು ದೊಡ್ಡದಂತ ಹೇಳುವುದಕ್ಕೆ ಮಾತ್ರ ನಾನು ಇದನ್ನು ಹೇಳ್ತಾ ಇದ್ದೇನೆ. ಮತ್ತು ನಾನು ಉಡುಪಿಯಲ್ಲಿ ಮನೆ ಕಟ್ಟಿಸಿದಾಗ ಕೂಡ ನನ್ನ ಮನೆಗೆ ನಿಮ್ಮ ಪಾದಧೂಳಿ ಬೀಳಬೇಕು, ನೀವು ಬರಬೇಕಂತ ಹೇಳಿದಾಗ ಅವರು ಬಂದು ಅಲ್ಲಿಯೂ ಭಾಷಣ ಮಾಡಿದರು. ಸಾಹಿತ್ಯ ಪರಿಷತ್ತಿನಿಂದ ಒಂದು ನಾವು ಹಿರಿಯರೆಡೆಗೆ ನಡಿಗೆ ಅಂತ ಸನ್ಮಾನ ಮಾಡಿದಾಗ ನಿಮ್ಮ ಮನೆಗೆ ಬಂದು ನಿಮಗೆ ಸನ್ಮಾನ ಮಾಡ್ತೇವೆ ಅಂತ ಹೇಳಿದಾಗ ಅದಕ್ಕೂ ಅವರು ಒಪ್ಪಿಕೊಂಡರು. ನಾನು ಕಾರ್ಪೊರೇಷನ್ ಬ್ಯಾಂಕಿಗಾಗಿ ನಿಮ್ಮದೊಂದು ಸಂದರ್ಶನ ಬೇಕು ಅಂತ ಹೇಳಿದಾಗ ಅವರು ಸ್ವಗೃಹದಲ್ಲಿ ನನ್ನ ಮಾತುಗಳಿಗೆಲ್ಲ ಒಳ್ಳೆಯ ಉತ್ತರ, ಸುದೀರ್ಘವಾದ ಉತ್ತರವನ್ನು ಕೊಟ್ಟರು. ಆ ಒಂದು ಭಾವಚಿತ್ರವನ್ನು ಜನಾರ್ದನ ಕೊಡೋರು ಇಲ್ಲಿ ಇಲ್ಲ, ಜನಾರ್ದನ ಕೊಡೂರೇ ಬಂದು ಭಾವಚಿತ್ರವನ್ನು ಅವರು ತೆಗೆದಿದ್ರು. ಹೀಗೆ ನಾನು ಕರೆದಾಗಲೆಲ್ಲ ಬಂದ ಬನ್ನಂಜೆಯವರು ಒಂದು ಸಲ ಮಾತ್ರ ಅವರಾಗಿಯೇ ನನ್ನ ಮನೆಗೆ ಬಂದಿದ್ದರು. ಯಾರು ಯಾವ ಕಾಯಿಲೆಯ ಹೆಸರನ್ನು ಹೇಳಲಿಕ್ಕೂ ಹೆದರುತ್ತಾರೋ ಆಗ ಅಂತ ಒಂದು ಸಂದರ್ಭದಲ್ಲಿ ಅವರು ಕವಿತಾ ಅವರೊಟ್ಟಿಗೆ ನಮ್ಮ ಮನೆಗೆ ಬಂದು ಅವರು ತಮ್ಮ ಕರವನ್ನು ನನ್ನ ಶಿರದ ಮೇಲೆ ಇರಿಸಿ ಅವರು ಹರಸಿದರು. ವಿಷ್ಣು ಸಹಸ್ರನಾಮವನ್ನು ಹೇಳು, ನೀವು ಗುಣ ಆಗ್ತದೆ ಅಂತೇಳಿ. ಇದು 12 ವರ್ಷದ ಹಿಂದಿನ ಕತೆ. ನನಗೆ ಸಂಪೂರ್ಣ ಗುಣವಾಗಿದೆ. ಬನ್ನಂಜೆಯವರನ್ನ ನಾನು ಗೌರವದಿಂದ ನೆನಪಿಸಿಕೊಳ್ತೇನೆ. ಈಗಲೂ ನಾನು ವಿಷ್ಣು ಸಹಸ್ರನಾಮ ಹೇಳ್ತೇನೆ. ನನ್ನ ಕೊರತೆ ಜ್ಞಾನ ಇದ್ದರೆ ನನ್ನ ಹೆಂಡತಿಯಂತೂ ದಿವಸಕ್ಕೆ 2-3 ಸಲ ಹೇಳಿ ಆ ಮಾತನ್ನು ನಾವು ನಡೆಸ್ತಾ ಇದ್ದೇವೆ. ಮತ್ತು ನನಗೆ 60 ವರ್ಷ ಆದಾಗ ಹೆರ್ಗದಲ್ಲಿ ಷಷ್ಠಿಬ್ದಿ ಇಲ್ಲ ನಿಮ್ಮದೊಂದು ಉಪನ್ಯಾಸ ಆಗಬೇಕಂತ ಹೇಳಿದೆ. ಹೆರ್ಗ ದೇವಸ್ಥಾನಕ್ಕೆ ಅವರು ಬಂದು ಬಹಳ ಸುಂದರವಾದ ಒಂದು ಉಪನ್ಯಾಸವನ್ನು ಮಾಡಿದರು. ನನಗೆ 70ಕ್ಕೆ ಹತ್ತಿರ ಆಗ್ತಾ ಇದೆ. 70ನೇ ವರ್ಷದ ಆಚರಣೆ ಮಾಡಿದರೆ ಬಹುಶಃ ಬನ್ನಂಜೆಯವರು ನಾನು ಕರೀತಿದ್ದೆ, ಅವರು ಬರ್ತಾ ಇದ್ರು. ಆದರೆ ಆ ಭಾಗ್ಯ ಇಲ್ಲ. ಆದರೆ ಬನ್ನಂಜೆಯವರು ಭೌತಿಕವಾಗಿ ಇಲ್ಲದಿದ್ದರೂ ಕೂಡ ತಮ್ಮ ಅಕ್ಷರಗಳ ಮೂಲಕ ಸಾಹಿತ್ಯ ಕ್ಷೇತ್ರಕ್ಕೆ, ವಿದ್ವತ್ ಪ್ರಪಂಚಕ್ಕೆ ಅವರ ಕೊಡುಗೆಗಳ ಮೂಲಕ ಅವರು ಅಜರಾಮರರಾಗಿ ಉಳಿದಿದ್ದಾರೆ. ಬನ್ನಂಜೆಯವರ ಬಗ್ಗೆ ಅನೇಕ ಎಲ್ಲರೂ ಬೇರೆ ಬೇರೆ ಮುಖಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಯಾಕಂದ್ರೆ ಅದು ಯಾರು ಪುಸ್ತಕವನ್ನು ನೋಡಿ ಹೇಳಬಹುದು. ವೈಯಕ್ತಿಕವಾಗಿ ನಾನು ನನ್ನ ಸಂಬಂಧವನ್ನು ನಾನು ಹೇಳಲಿಕ್ಕೆ ಆಯ್ಕೆ ಮಾಡಿಕೊಂಡದ್ದು ಯಾಕಂತ ಹೇಳಿದರೆ, ನಾನು ಹೇಳಿದ್ದನ್ನು ಬೇರೆ ಯಾರು ಹೇಳಬಾರ್ದು ಅಥವಾ ಬೇರೆ ಯಾರು ಹೇಳದೇ ಇದ್ದದ್ದು ನಾನು ಹೇಳಬೇಕು ಅಂತ ನನಗನ್ಸಿತ್ತು. ಬಹುಶಃ ಇದು ಮಾತ್ರ ಸಾಧ್ಯ. ಎಷ್ಟೋ ಸಂದರ್ಭದಲ್ಲಿ ಒಡನಾಟದ ನೆನಪುಗಳು ಅಂತೊಂದು ಇಡ್ತಾರೆ. ಇವತ್ತು ಸಮಯಾಭಾವದಿಂದ ಇದಿಲ್ಲ, ಆದ್ದರಿಂದ ನನ್ನ ಒಡನಾಟದ ನೆನಪುಗಳನ್ನು ಹಂಚಿಕೊಂಡಿದ್ದೇನೆ. ಆ ಸಲ ತಿಂಗಳೆಯವರು ಸಹ ಅಡಿಗರ ಒಡನಾಟದ ನೆನಪು, ಅಡಿಗರಿಗೆ ಜ್ವರ ಬಂದ ಕತೆ ಅದನ್ನೆಲ್ಲ ಅವರು ಹೇಳಿದ್ದಿದ್ರು. ಜನಾರ್ದನ್ ಕೊಡೂರು. ಆಯ್ತು, ಕೊನೆಯದಾಗಿ ಅಡಿಗರ ಬಗ್ಗೆ ನಾನು ಬರೆದ ಒಂದು ಸಣ್ಣ ಕವನವನ್ನು ಪುನರಪಿ ಹೇಳದೆ ಒಂದೊಂದೇ ಸಲ ಹೇಳಿ ಅದನ್ನು ಮುಗಿಸ್ತೇನೆ. ಬನ್ನಂಜೆ ಎಂಬ ಬೆರಗು, ಪಾತಾಳದಾಳಕ್ಕೆ ಬೇರು ಬಾನಿಗೇರಿದ ಮೇರು, ಪಾತಾಳದಾಳಕ್ಕೆ ಬೇರು ಬಾನಿಗೇರಿದ ಮೇರು, ಧರ್ಮ ಆಧ್ಯಾತ್ಮ ಸಾಹಿತ್ಯ ಜಿಜ್ಞಾಸುಗಳಿಗೆ ಸರಿ ದಾರಿ ತೋರುವ, ನೀರಡಿಕೆ ನೀಗಿಸುವ ನೀರು. ಬನ್ನಂಜೆ ಆಡಿದರೆ ಮಾತೆಲ್ಲ ಜ್ಯೋತಿ, ಬನ್ನಂಜೆ ನುಡಿದರೆ ಮಾತ ಅಲ್ಲ ಮಿಂಚು, ಬನ್ನಂಜೆ ಎಂದರೆ ತಿಳಿವಿನ ಬೆಳಕಿನ ದೀಪ, ಬನ್ನಂಜೆ ಅಂದರೆ ಜ್ಞಾನ ಗೋಪುರದ ರೂಪ, ಬನ್ನಂಜೆ ಬಂದರೆ ನಿಶೆ ಕಳೆದು ಬೆಳಗು, ಬನ್ನಂಜೆ ಇದ್ದರೆ ಸಂದೇಶವೇ ಎಲ್ಲ ಸಂದೇಹವೇ ಇಲ್ಲ, ಬನ್ನಂಜೆ ಇದ್ದರೆ ಸಂದೇಶವೇ ಎಲ್ಲ ಸಂದೇಹವೇ ಇಲ್ಲ. ಅಳಿವಿಲ್ಲ ಅವರಿಗೆ ಅವರಿರದ ಕೊರಗು ಕರಗುವುದು ಅವರು ಆಡಿ ಹೋದ ಮಾತು ಬರೆದು ಬಿಟ್ಟ ಕೃತಿರತ್ನಗಳಲ್ಲಿ. ಅವರ ಅಂದದ ಚಂದದ ಆಳದ ತೂಕದ ಎಂದೂ ಕುಂದದ ಅಕ್ಷರಲೋಕದ ಗೆರೆ ಗೆರೆಗಳಿಗೆ ಪುಟ ಪುಟಗಳಿಗೆ ಎಂದೂ ಅಳಿವಿಲ್ಲ. ಬನ್ನಂಜೆ ಎಂದೂ ಉಳಿಯುವ ನಂದದ ಬೆಳಕು, ಆನಂದದ ಜ್ಞಾನ ಜಗತ್ತಿಗೆ ಹೆಸರು ಬನ್ನಂಜೆ ಬಲು ದೊಡ್ಡ ಬೆರಗು.
ನಾನು ನನ್ನ ಮದುವೆಯ ಸಂದರ್ಭದಲ್ಲಿ ಬನ್ನಂಜೆಯವರು ಬೆಳಿಗ್ಗೆ ಬಂದವರು ಸಾಯಂಕಾಲದವರೆಗೂ ಇದ್ದರು, ಇಡೀ ಕೊನೆಯವರೆಗೆ ಇದ್ದು ಕೊನೆಯ ಪಂಕ್ತಿಯಲ್ಲಿ ಊಟ ಮಾಡಿ ಹೋದರು. ಬಹುಶಃ ಆ ಮದುವೆಗೆ ಬಂದವರೆಲ್ಲ ಮದುಮಗನನ್ನ ಕಡೆಗೆ ನೋಡಿದ್ದು, ಬನ್ನಂಜೆಯವರು ಬೆಳಿಗ್ಗೆಯಿಂದ ಬಂದು ಸಾಯಂಕಾಲದವರೆಗೆಲ್ಲ ಇದ್ದಾರ ಅಂಥೇಳಿ ಅವರು ಹೇಳಿದರು. ಆ ಬನ್ನಂಜೆಯವರು ಇಟ್ಟ ಆ ವಿಶ್ವಾಸ. ಅದರ ನಂತರದಲ್ಲಿ ಅವರ ಮಕ್ಕಳೆಲ್ಲರೂ, ಅವರೆಲ್ಲ ಇಲ್ಲೆಲ್ಲ ಇದ್ದ ಎಲ್ಲರೂ ನಮ್ಮ ಮನೆಯವರೇ. ಆ ಒಂದು ಪ್ರೀತಿ ವಿಶ್ವಾಸವನ್ನು, ಬನ್ನಂಜೆಯವರ ಆತ್ಮೀಯತೆಯನ್ನು, ಅದು ನಾನು ಈಗಾಗಲೇ ಹೇಳಿದಾಗೆ ಅವರ ಕೃತಿ ಹೇಳದೆ ಉಳಿದದ್ದು, ಎಷ್ಟು ಹೇಳಿದರೂ ಅದು ಹೇಳಿದಾಗ ಉಳಿತದೆ, ಅದು ಹೇಳಿ ಮುಗಿಸುವಂಥದ್ದಲ್ಲ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ಬನ್ನಂಜೆಯವರಿಗೆ ಅತ್ಯಂತ ಗೌರವಪೂರ್ಣವಾದ ಮಾತುಗಳು, ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.